Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Syria ಸತ್ತು ಬದುಕಿದೆ. ಆಂತರಿಕ ಯುದ್ಧದಲ್ಲಿ Syria ನಲುಗಿ ಹೋಗಿದೆ. ಹೀಗಿದ್ದಾಗ Syria ನಿವಾಸಿಗಳು ಕೂಡ ಈ ಜಂಜಾಟ ನೋಡಿ ಸಾಕಪ್ಪ ಸಾಕು ಅಂತಿದ್ದಾರೆ. ಇಂತಹ ಸಮಯದಲ್ಲೇ ಮತ್ತೊಂದು ಸ್ಫೋಟಕ ಆರೋಪ ಕೇಳಿ ಬಂದಿದೆ. ಅದು ಏನು ಅಂತ ಅಂದ್ರೆ, ಈ ರೀತಿ Syria ಸರ್ಕಾರದ ವಿರುದ್ಧ ಮುಗಿಬಿದ್ದ ಬಂಡುಕೋರರ ಜೊತೆಯಲ್ಲಿ ಅಮೆರಿಕ ಆಡಳಿತ ನೇರ ಸಂಪರ್ಕದಲ್ಲಿ ಇತ್ತಂತೆ ಎಂಬ ಆರೋಪ ಕೇಳಿಬಂದಿದೆ. Syria ನೆಮ್ಮದಿಯಾಗಿತ್ತು, ಹಾಗೆ Syria ಜನ ಸಾಮಾನ್ಯ ಪ್ರಜೆಗಳ ರೀತಿಯೇ ಜೀವನವನ್ನು ಕೂಡ ನಡೆಸ್ತಾ ಇದ್ರು. ಆದರೆ ಅದೊಂದು ದಿನ ಮಾತ್ರ ಭೀಕರ ಘಟನೆ ನಡೆದೇ ಹೋಗಿತ್ತು. Syria ಅಧ್ಯಕ್ಷ ಬಶರ್ ಅಲ್ ಅಸಾದ್ ಆಡಳಿತದ ವಿರುದ್ಧ ತಿರುಗಿಬಿದ್ದ ಬಂಡುಕೋರರ ಗುಂಪು ಎರಡು ಸಾವಿರದ ಹನ್ನೊಂದರ ಸಮಯದಲ್ಲಿ ಬೃಹತ್ ಹೋರಾಟವನ್ನ ಶುರು ಮಾಡಿಬಿಡ್ತು. ಹೀಗೆ ಶುರುವಾದ ಹೋರಾಟ ಸುಮಾರು ಹದಿಮೂರು ವರ್ಷ ಒಂಬತ್ತು ತಿಂಗಳು ನಡೆದಿತ್ತು. ಕೊನೆಗೆ Syria ಅಧ್ಯಕ್ಷರೇ ಓಡಿ ಹೋಗುವಂತೆ ಆಯಿತು. ಇದೀಗ Syria ದೇಶದ ನೆಲದಲ್ಲಿ ಬಂಡುಕೋರರು ನೆಲೆಯೂರಿದ್ದಾರೆ. ಇಂತಹ ಸ್ಥಿತಿಯಲ್ಲೇ ಭಾರೀ ಗಂಭೀರ ಆರೋಪ ಕೇಳಿ ಬಂದಿದ್ದು, ಇಡೀ ಜಗತ್ತಿನ ದೊಡ್ಡಣ್ಣ ಅಮೆರಿಕ ಹೇಳಿದ್ದು ಏನು ಅನ್ನೋದನ್ನ ನೋಡೋಣ. Syria ಆಂತರಿಕ ತಿಕ್ಕಾಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ಹಯಾತ್ ತಹ್ರೀರ್ ಅಲ್ ಶಾಮ್ ಎಂಬ ಬಂಡುಕೋರರ ಸಂಘಟನೆ. ಇದೀಗ ಕೇಳಿ ಬಂದಿರುವ ಆರೋಪದಂತೆ ಅಮೆರಿಕದ ಅಧಿಕಾರಿಗಳು ಹಾಗೆ ಆಡಳಿತ ಸಿರಿಯಾದ ಹಯತ್ ತಹ್ರೀರ್ ಅಲ್ ಶಾಮ್ ಎಂಬ ಬಂಡುಕೋರರ ಸಂಘಟನೆ ಜೊತೆಗೆ ನೇರ ಸಂಪರ್ಕದಲ್ಲಿ ಇತ್ತು ಅಂತ ಹೇಳಲಾಗ್ತಾ ಇದೆ. ಈ ವಿಚಾರಕ್ಕೆ ರಿಯಾಕ್ಷನ್ ಕೊಟ್ಟಿರುವ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟೋನಿ ಜಾನ್ ಬ್ಲಿಂಕನ್ ಅವರು, ಅಮೆರಿಕದ ಅಧಿಕಾರಿಗಳು ಹಾಗೆ ಆಡಳಿತ ಸಿರಿಯಾದ ರೆಬೆಲ್ ಗುಂಪಿನ ಜೊತೆಗೆ ನೇರ ಸಂಪರ್ಕ ಹೊಂದಿದ್ದು ನಿಜ ಅಂತ ಅಂದಿದ್ದಾರೆ. ಹೀಗೆ ಆಂಟನಿ ಜಾನ್ ಬ್ಲಿಂಕನ್ ಮಾಹಿತಿ ಇದೀಗ ದೊಡ್ಡ ಸಂಚಲನವನ್ನು ಕೂಡ ಸೃಷ್ಟಿ ಮಾಡಿದ್ದು, ಹಲವು ರೀತಿಯ ಪ್ರಶ್ನೆಗಳು ಕೂಡ ಎದ್ದಿವೆ. ಹಾಗೆ ಈ ಘಟನೆ ಅಮೆರಿಕದ ವಿರೋಧಿಗಳಿಗೂ ಹೊಸ ಅಸ್ತ್ರವನ್ನು ನೀಡಿದಂತಾಗಿದೆ. ಜೋ ಬೈಡನ್ ಆಡಳಿತದಲ್ಲಿ ಹೀಗೆಲ್ಲ ಆಗ್ತಾ ಇರೋದನ್ನ ಮುಂದೆ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ವಾಗ್ದಾಳಿಗಳಿಗೆ ಬಳಸಿದ್ರು ಬಳಸಬಹುದು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಯುಕ್ರೇನ್ ಸುಮ್ಮನೆ ಎಗರಾಡ್ತಾ ಇದೆ. Russia ವಿರುದ್ಧ ಗೆಲ್ಲಿಕ್ಕೆ ಆಗಲ್ಲ ಅಂತ ಗೊತ್ತಿದ್ರೂ ಕೂಡ ಈ ರೀತಿಯಾಗಿ ಯುಕ್ರೇನ್ ತನ್ನ ಕಿರಿಕ್ ಮುಂದುವರಿಸಿದೆ ಅಂತ ಜನ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಮಾತು ನಿಜ ಕೂಡ. Russia ಸೇನೆಯ ಎದುರು ಯುಕ್ರೇನ್ ಮಿಲಿಟರಿ ಹೋಲಿಕೆ ಮಾಡಲಿಕ್ಕೆ ಕೂಡ ಅಸಾಧ್ಯ. Russia ಸೇನೆ ಬಳಿ ಇಡೀ ಯುಕ್ರೇನ್ ನಾಶ ಮಾಡಬಲ್ಲ ಅಸ್ತ್ರ ಇದೆ ಅನ್ನುವ ಆರೋಪಗಳು ಕೂಡ ಇವೆ. ಇದನ್ನೆಲ್ಲ ನೋಡ್ತಾ ಇದ್ರೆ Russia ಮಿಲಿಟರಿಯ ಬಲದ ಎದುರು ಯುಕ್ರೇನ್ ಸೇನೆಯ ತಾಕತ್ತು ಏನಕ್ಕೂ ಸಾಕಾಗಲ್ಲ. ಹೀಗಿದ್ರೂ ಕೂಡ ಯುಕ್ರೇನ್ ಮಾತ್ರ Russia ಎದುರು ಶರಣಾಗದೆ ಮತ್ತೆ ಮತ್ತೆ Russia ಸೇನೆಯನ್ನ ಕೆಣಕ್ತಾ ಇರುವ ಆರೋಪ ಕೇಳಿ ಬಂದಿದೆ. ಇದೇ ಸಮಯದಲ್ಲಿ ಅಮೆರಿಕದ ಹೊಸ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಲರ್ಟ್ ಆಗಿದ್ದಾರೆ. ತಾವು ಅಧಿಕಾರಕ್ಕೆ ಬಂದ ದಿನವೇ Russia ಹಾಗೆ ಯುಕ್ರೇನ್ ಯುದ್ಧಕ್ಕೆ ಬ್ರೇಕ್ ಹಾಕಿ ಕೊನೆಯ ಮೊಳೆ ಹೊಡಿಲಿಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಅಮೆರಿಕದ ಹಾಲಿ ಅಧ್ಯಕ್ಷ ಜೋ ಬೈಡನ್ ಅಧಿಕಾರ ಎರಡು ಸಾವಿರದ ಇಪ್ಪತ್ತೈದರ ಜನವರಿಗೆ ಅಂತ್ಯವಾಗಲಿದ್ದು, ಆ ನಂತರ ಡೊನಾಲ್ಡ್ ಟ್ರಂಪ್ ಅಧಿಕಾರವನ್ನು ವಹಿಸಿಕೊಳ್ಳಲಿದ್ದಾರೆ. ಹೀಗೆ ಡೊನಾಲ್ಡ್ ಟ್ರಂಪ್ ಅಧಿಕಾರ ವಹಿಸಿಕೊಂಡ ನಂತರ Russia ಹಾಗೆ ಯುಕ್ರೇನ್ ಯುದ್ಧದಲ್ಲಿ ಯುಕ್ರೇನ್ಗೆ ಅಮೆರಿಕದಿಂದ ಸಿಗ್ತಾ ಇರುವಂತಹ ನೆರವು ನಿಂತು ಹೋಗುವ ಆತಂಕ ಕಾಡ್ತಾ ಇದೆ. ಯಾಕಂದ್ರೆ ಯುಕ್ರೇನ್ ವಿರೋಧಿ ನಿಲುವು ಅಮೆರಿಕದಲ್ಲಿ ಹೆಚ್ಚಾಗಿದ್ದು, ಈ ಕಾರಣಕ್ಕೆ ಟ್ರಂಪ್ ಕೂಡ ಯುಕ್ರೇನ್ಗೆ ನೀಡ್ತಾ ಇರುವ ಅನುದಾನವನ್ನ ಕಟ್ ಮಾಡಲಿಕ್ಕೆ ಚಿಂತಿಸ್ತಾ ಇದ್ದಾರೆ. ಹೀಗಾಗಿಯೇ ಮೊದಲು Russia ಹಾಗೆ ಯುಕ್ರೇನ್ ಯುದ್ಧಕ್ಕೆ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಈ ಕಾರಣಕ್ಕೆ ಜೋ ಬೈಡನ್ ಸೇರಿದಂತೆ ಯುಕ್ರೇನ್ ಅಧಿಕಾರಿಗಳ ಜೊತೆಗೆ ಮಹತ್ವದ ಚರ್ಚೆಗಳು ಆರಂಭ ಆಗಿದ್ದು, ಆದಷ್ಟು ಬೇಗ ಎಲ್ಲವೂ ಬಗೆಹರಿಯುವ ಮುನ್ಸೂಚನೆ ಕೂಡ ಸಿಕ್ಕಿದೆ. ಇನ್ನು ಡೊನಾಲ್ಡ್ ಟ್ರಂಪ್ ಅವರ ತಂಡ ಇದೀಗ ಮಹತ್ವದ ಸಭೆಗಳನ್ನು ಆಯೋಜನೆ ಮಾಡಿ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ಹಾಗೆ ಜೋ ಬೈಡನ್ ಅವರ ಮೇಲೆ ಕೂಡ ಈಗ ಒತ್ತಡವನ್ನು ಹೇರಲಾಗ್ತಾ ಇದೆ ಎಂಬ ಮಾತುಗಳು ಕೂಡ ಹರಿದಾಡ್ತಾ ಇದ್ದು, ಈಗಾಗಲೇ ಡೊನಾಲ್ಡ್ ಟ್ರಂಪ್ ಅವರು ತಾವು ಅಮೆರಿಕದ ಅಧಿಕಾರ ವಹಿಸಿಕೊಂಡ ತಕ್ಷಣ ಯುದ್ಧ ನಿಲ್ಲಿಸುವ ಬಗ್ಗೆ ಚಾಲೆಂಜ್ ಕೂಡ ಹಾಕಿದ್ದಾರೆ. ಯುಕ್ರೇನ್ ಸೇನೆ Russia ಎದುರು ಇವತ್ತು ಶರಣಾಗುತ್ತೆ, ನಾಳೆ ಶರಣಾಗುತ್ತೆ ಅಂತ ಜಗತ್ತೇ ಈಗ ಕಾಯ್ತಾ ಇದೆ. ಯಾಕಂದ್ರೆ ಈಗಾಗಲೇ ಒಟ್ಟು ಒಂದು ಮಿಲಿಯನ್ ಅಂದ್ರೆ ಸುಮಾರು ಹತ್ತು ಲಕ್ಷ ಜನರು ಮೃತಪಟ್ಟಿದ್ದಾರೆ ಎಂಬ ಆರೋಪ ಇದೆ. ಅಲ್ಲದೆ ಇನ್ನೊಂದು ಕಡೆ Russia ಕೊಡ್ತಾ ಇರುವ ಏಟಿಗೆ ಈಗಾಗಲೇ ಭಾಗಶಃ ಯುಕ್ರೇನ್ ನೆಲ ನಲುಗಿ ಹೋಗಿದೆ. ಪರಿಸ್ಥಿತಿ ಕೈಮೀರಿದ್ದು ಯಾವ ಕ್ಷಣದಲ್ಲಿ ಈ Russia ಹಾಗೆ ಯುಕ್ರೇನ್ ಯುದ್ಧ ಮೂರನೇ ಮಹಾಯುದ್ಧವಾಗಿ ಬದಲಾಗುತ್ತೋ ಎಂಬ ಭಯ ಕಾಡ್ತಾ ಇದೆ. ಇಂತಹ ಸಮಯದಲ್ಲೇ Russia ಸೇನೆ ಬಲಿಷ್ಠವಾಗಿದ್ದು ಯುಕ್ರೇನ್ ಮಿಲಿಟರಿಗೆ ಹೋಲಿಕೆ ಮಾಡಿದ್ರೆ Russia ಮಿಲಿಟರಿ ತುಂಬಾ ಸ್ಟ್ರಾಂಗ್ ಆಗಿದೆ. ಇದೇ ಕಾರಣಕ್ಕೆ Russia ಹಾಗೆ ಯುಕ್ರೇನ್ ಕಾಳಗದಲ್ಲಿ Russia ಸೇನೆಯ ಏಟಿಗೆ ಯುಕ್ರೇನ್ ನಲುಗಿ ಹೋಗಿದೆ. ಪರಿಸ್ಥಿತಿ ಈಗ ಭಯವನ್ನ ಹುಟ್ಟಿಸ್ತಾ ಇದೆ. ಮುಂದೆ ಏನೆಲ್ಲ ನಡೆಯುತ್ತೆ ದೇವ್ರೇ ಅಂತ ಜನ ಕೂಡ ಚಿಂತೆ ಮಾಡುವಂತಾಗಿದೆ. ಇಷ್ಟೆಲ್ಲದರ ನಡುವೆ ಯುಕ್ರೇನ್ ದೇಶದ ವಿದ್ಯುತ್ ವ್ಯವಸ್ಥೆಯನ್ನೇ ನಾಶ ಮಾಡಲಿಕ್ಕೆ Russia ಇದೀಗ ಮುಂದಾಗಿದೆ ಎಂಬ ಆರೋಪ ಕೇಳಿಬಂದಿದೆ. Russia ಸೇನೆ ತನ್ನ ಬಳಿ ಇರುವ ಎಲ್ಲಾ ರೀತಿಯ ಅತ್ಯಾಧುನಿಕ ಅಸ್ತ್ರಗಳನ್ನು ಬಳಸಿಕೊಂಡು ಯುಕ್ರೇನ್ ರಾಜಧಾನಿ ಭಾಗವನ್ನು ತನ್ನ ವಶಕ್ಕೆ ಪಡೆಯಲು ಮುನ್ನುಗ್ತಾ ಇದೆ. ಆದರೆ ಅದಕ್ಕೂ ಮೊದಲು ಯುಕ್ರೇನ್ ರಾಜಧಾನಿ ಕಿಯಾವ್ ಭಾಗದ ವಿದ್ಯುತ್ ವ್ಯವಸ್ಥೆಯನ್ನು ನಾಶ ಮಾಡುತ್ತಾ ಏನೋ ದೊಡ್ಡದಾಗಿ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕೆ Russia ಮಿಲಿಟರಿ ತನ್ನ ಬಳಿ ಇರುವ ಅಸ್ತ್ರಗಳ ಪೈಕಿ ಇದೀಗ ನೂರಕ್ಕೂ ಹೆಚ್ಚು ಕ್ಷಿಪಣಿ ಅಂದರೆ ಮಿಸೈಲ್ ಮತ್ತು ಡ್ರೋನ್ ಬಳಸಿ ಡೆಡ್ಲಿ ಅಟ್ಯಾಕ್ ಮಾಡಿದೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಹೀಗೆ Russia ಸೇನೆಯಿಂದ ನೂರಕ್ಕೂ ಹೆಚ್ಚು ಕ್ಷಿಪಣಿ ಹಾಗೆ ಡ್ರೋನ್ಗಳ ಮೂಲಕ ದಾಳಿ ನಡೆದ ಬೆನ್ನಲ್ಲೇ ಯುಕ್ರೇನ್ ರಾಜಧಾನಿ ಕಿಯಾವ್ನ ಸುತ್ತಮುತ್ತ ವಿದ್ಯುತ್ ಸರಬರಾಜು ನಿಂತು ಹೋಗಿದೆ. ಮತ್ತೊಂದು ಕಡೆ ಯುಕ್ರೇನ್ ದೇಶದಲ್ಲಿ ಇದೀಗ ಚಳಿಗಾಲ ಶುರುವಾಗಿದ್ದು ವಿದ್ಯುತ್ ವ್ಯವಸ್ಥೆ ಕೈಕೊಟ್ಟಿರುವ ಕಾರಣಕ್ಕೆ ಜನರು ನರಳುವಂತಾಗಿದೆ. ಇದರ ಜೊತೆಗೆ ಯುಕ್ರೇನ್ ಸೈನಿಕರು ಕೂಡ ವಿದ್ಯುತ್ ಇಲ್ಲದೆ ಪರದಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ Russia ಹಾಗೆ ಯುಕ್ರೇನ್ ಸೈಲೆಂಟ್ ಆಗಿ ಶಾಂತಿ ಮಾತುಕತೆ ಮಾಡಿ ಪರಿಸ್ಥಿತಿ ತಣ್ಣಗೆ ಮಾಡಬೇಕಾಗಿದೆ. ಇಲ್ಲವಾದ್ರೆ ಚಳಿಗಾಲದ ತೀವ್ರತೆಗೆ ಯುಕ್ರೇನ್ ದೇಶದಲ್ಲಿರುವಂತಹ ಜನಸಾಮಾನ್ಯರು ನರಳುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಅದರಲ್ಲೂ ಕೂಡ ಅಮೆರಿಕ ಕೂಡ ಇದೀಗ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಅಮೆರಿಕದ ಕಡೆಯಿಂದಲೂ ಕೂಡ ನೆರವು ಕಡಿತವಾಗುವ ಭಯ ಯುಕ್ರೇನ್ಗೆ ಕಾಡ್ತಾ ಇದೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇನ್ನೇನು ಮುಗಿತಾ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ವರ್ಷವನ್ನ ಸ್ವಾಗತಿಸಲಿಕ್ಕೆ ಜಗತ್ತು ಸಜ್ಜಾಗಿದ್ದು, ಮುಂದಿನ ವರ್ಷವಾದರೂ ಜಗತ್ತಿನಲ್ಲಿ ನಡೀತಾ ಇರುವಂತಹ ಗಲಾಟೆಗಳು ನಿಂತು ಶಾಂತಿ ನೆಲೆಸಲಿ ಅಂತ ಹಾರೈಸಲಾಗ್ತಾ ಇದೆ. ವಿಶ್ವ ಪ್ರಸಿದ್ಧ ಫ್ರೆಂಚ್ ಜ್ಯೋತಿಷಿ ನಾಸ್ಟ್ರಡಾಮಸ್ ಅವರು ಜಗತ್ತಿನ ಬಗ್ಗೆ ನುಡಿಯುವಂತಹ ಭವಿಷ್ಯವನ್ನ ವ್ಯಾಪಕವಾಗಿ ನಂಬಲಾಗ್ತದೆ. ಹದಿನೈದು ಹದಿನಾರನೇ ಶತಮಾನದವರಾದ ನಾಸ್ಟ್ರಡಾಮಸ್ ಸಾವಿರದ ಐನೂರ ಐವತ್ತೈದರಲ್ಲಿ ಲೆಸ್ ಪ್ರೊಫೆಟೀಸ್ the ಪ್ರೊಫೆಸೀಸ್ ಪುಸ್ತಕವನ್ನ ಬರೆದಿದ್ದು ಜಗತ್ತಿನ ಪ್ರಮುಖ ವಿದ್ಯಮಾನಗಳ ಬಗ್ಗೆ ಬರೆದಿದ್ದಾರೆ. ಇದರಲ್ಲಿ ಸೆಪ್ಟೆಂಬರ್ ಹನ್ನೊಂದರ ದಾಳಿ, ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಬಗ್ಗೆ ನಾಸ್ಟ್ರಡಾಮಸ್ ನುಡಿದಂತಹ ಭವಿಷ್ಯ ನಿಜವಾಗಿದೆ. ಇದೀಗ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಕೂಡ ಭವಿಷ್ಯವನ್ನ ನುಡಿದಿದ್ದು ಹಲವು ಕೆಟ್ಟ ಘಟನೆಗಳು ನಡೆಯುತ್ತೆ ಅಂತ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೂಮಿಗೆ ಕ್ಷುದ್ರಗ್ರಹ ಅಪ್ಪಳಿಸುವಂತಹ ಸೂಚನೆ ನೀಡಿದ್ದು, ಪ್ಲೇಗ್ ರೀತಿಯ ಸಾಂಕ್ರಾಮಿಕ ಕಾಯಿಲೆ ಯುಕೆಯಲ್ಲಿ ಕಾಣಿಸಿಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಿಂದ ವಿಶ್ವ ನಾಯಕನ ಉದಯವಾಗುತ್ತೆ ಅಂತಲೂ ನಾಸ್ಟ್ರಡಾಮಸ್ ಅವರು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಈ ಸಂದರ್ಭದಲ್ಲಿ ಭಾರತದ ಬಗ್ಗೆ ನಾಸ್ಟ್ರಡಾಮಸ್ ಮಾಡಿದ ಕೆಲವು ಭವಿಷ್ಯವಾಣಿಯನ್ನ, ಅಂದ್ರೆ ಅವರು ಹೇಳಿರುವಂತಹ ಭವಿಷ್ಯವಾಣಿಯನ್ನ ಕೆಲವರು ಇದೀಗ ಬಹಳ ಚರ್ಚೆಗೆ ಒಳಪಡಿಸ್ತಾ ಇದ್ದಾರೆ. ನಾಸ್ಟ್ರಡಾಮಸ್ ಭವಿಷ್ಯವಾಣಿಯ ಪ್ರಕಾರ ಭಾರತದಲ್ಲಿ ಒಬ್ಬ ಹೊಸ ವಿಶ್ವನಾಯಕನ ಉದಯವಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಯಾರದು ಅನ್ನುವಂಥದ್ದು ಇನ್ನೂ ನಿಗೂಢವಾಗಿದೆ. ಆದ್ರೆ ಜಗತ್ತಿನಲ್ಲಿ ಸಮಸ್ಯೆ ಆದಾಗ, ಶಾಂತಿ ಹಾಗೆ ನಾಯಕತ್ವ ಬೇಕಾದಾಗ ಈ ವ್ಯಕ್ತಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಹಾಗೆ ಸಂಭಾವ್ಯ ಮೂರನೇ ವಿಶ್ವಯುದ್ಧವನ್ನ ಅವರ ಸಹಾಯದಿಂದ ತಪ್ಪಿಸಬಹುದು ಅಂತ ಊಹಿಸಲಾಗಿದೆ. ನಾಸ್ಟ್ರಡಾಮಸ್ ಏನ್ ಹೇಳಿದಾರಂತಂದ್ರೆ, ಈ ನಾಯಕ ಸಮುದ್ರಗಳಿಂದ ಸುತ್ತುವರಿದ ಪ್ರದೇಶದಲ್ಲಿ ಹುಟ್ಟಿದ್ದಾನೆ ಅಂತ ವಿವರಿಸಿದ್ದಾನೆ. ಇದು ಭಾರತದ ಭೌಗೋಳಿಕತೆಯ ಬಗ್ಗೆ ಸುಳಿವು ನೀಡ್ತದೆ. ಈ ವ್ಯಕ್ತಿ ಬಹಳ ಅತ್ಯಂತ ನಿರ್ಣಾಯಕ ಸಮಯದಲ್ಲಿ ಕಂಡು ಬರ್ತಾರೆ. ಜಗತ್ತು ಸವಾಲುಗಳನ್ನು ಎದುರಿಸುವಾಗ ಸಂದರ್ಭದಲ್ಲಿ ಇವರು ಭರವಸೆ ಹಾಗೂ ಉಂಟಾಗುವ ಎಲ್ಲಾ ಸಮಸ್ಯೆಗಳನ್ನ ನಿವಾರಿಸಲಿಕ್ಕೆ ಸಹಾಯ ಮಾಡ್ತಾರೆ ಅಂತ ಹೇಳಿ ನಾಸ್ಟ್ರಡಾಮಸ್ ಅವರು ಹೇಳಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.